ನಮಸ್ಕಾರ ವೀಕ್ಷಕರೇ, ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರು ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಪ್ರತಿಯೊಬ್ಬರಿಗೂ ಕೂಡ ಈಗಾಗ್ಲೇ ಹಣ ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿತ್ತು. ಅದೇ ರೀತಿಯಾಗಿ ಹದಿನೇಳನೇ ಕಂತಿನ ಹಣ ಕೂಡ ನಿಮಗೆ ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿತ್ತು. ಸೊ ಎರಡು ಕಂತುಗಳಲ್ಲಿ ಒಂದಾದ್ರೂ ಕಂತು ಜಮಾ ಆಗ್ಬೇಕಲ್ವಾ? ಸೊ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದೇನಪ್ಪಾ ದಿನೇ ದಿನೇ ಗುಡ್ ನ್ಯೂಸ್ ಅಂತ ಹೇಳ್ತಾರೆ, ಆದ್ರೆ ಹಣನೇ ಜಮಾ ಆಗ್ತಾ ಇಲ್ಲ ಅಂತ ಕೂಡ ಅನ್ಬೋದು ನೀವು. ವೀಕ್ಷಕರೇ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಏನ್ ಕೊಡ್ತಾರೆ ನೋಡಿ, ಸೊ ಅದನ್ನೇ ನಾವು ನಿಮ್ ಮುಂದೆ ಬಂದು ತಲುಪಿಸ್ತಕ್ಕಂಥದ್ದು. ಸೊ ಈಗೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಬನ್ನಿ, ಗೃಹಲಕ್ಷ್ಮಿ ಯೋಜನೆ ಡೆಫಿನೆಟ್ಲಿ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ಡಿಲೇ ಆಗಿರುವಂತದ್ದು ಸಾಕು, ಈಗಾಗಲೇ ಬಹಳ ದಿನ, ಸುಮಾರು ಒಂದು ತಿಂಗಳನ್ನೇ ವೇಟ್ ಮಾಡಿದ್ದಾರೆ ಮಹಿಳೆಯರು. ಸೊ ಹೀಗಾಗಿ ಇನ್ಮೇಲೆ ಎರಡ್ ಸಾವಿರ ರೂಪಾಯಿ ನಾವು ಹಾಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಮೊದಲನೇ ಹಂತದಲ್ಲಿ ಮೊದಲು ಒಂದೆರಡು ದಿನಗಳಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡಿ, ಡೈರೆಕ್ಟ್ ಆಗಿ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಈ ಒಂದು ಹದಿನಾರನೇ ಕಂತಿಗಾಗಿ ವೇಟ್ ಮಾಡ್ತಾ ಇರುವಂತವ್ರು ಆ ಎಲ್ಲರೂ ಕೂಡ ವೇಟ್ ಮಾಡ್ತಾನೆ ಇದ್ರಿ. ಸುಮಾರು ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಜಮಾ ಆದಾಗ ನಮಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬರ್ತಾ ಇದ್ವು. ವೀಕ್ಷಕರೇ, ಅದ್ರ ಬಗ್ಗೆ ನಿಮ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ನೋಡಿ. ಆ ಒಂದು ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಹಣ ಜಮಾ ಆಯ್ತಲ್ವಾ? ಸೊ ಈಗಾಗ್ಲೇ ನಿಮ್ಗೆ ಹಣ ಜಮಾ ಆಗಿಲ್ಲ, ಒಂದು ತಿಂಗಳಾಯ್ತು ಹಣ ಜಮಾ ಆಗಿಲ್ಲ. ಸೊ ಹೀಗಾಗಿ ಒಮ್ಮೆಲೆ ತಾಂತ್ರಿಕ ದೋಷ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಸ್ಲೋ ಆಗಿ ಅತಿ ಅದ್ರ ಚೆಕ್ ಮಾಡೋದಕ್ಕೋಸ್ಕರ ಒಂದ್ ಸ್ವಲ್ಪ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಜಮಾ ಮಾಡಿ ನೋಡಿದ್ದಾರೆ. ಸೊ ಅಲ್ಲಿ ಯಾವ ರೀತಿನೂ ಕೂಡ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಸೊ ಹೀಗಾಗಿ ಆ ಒಂದು ಹಣವನ್ನ ನಿಮಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅಷ್ಟು ಟ್ರಯಲ್ ಮಾಡಿ ನೋಡಿದ್ದಾರೆ, ಅಲ್ಲಿ ಏನು ತೊಂದರೆ ಕಾಣಿಲ್ಲ. ಹೀಗಾಗಿ ಹಣಕಾಸು ಇಲಾಖೆದಿಂದನೂ ಕೂಡ ಹಣ ಆಲ್ರೆಡಿ ಬಂದಿರುವಂತದ್ದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದಿಂದನೂ ಕೂಡ ಆಲ್ರೆಡಿ ಡಿಬಿಟಿ ಟ್ರೆಜರಿ ಪುಷ್ ಆಗಿರುವಂತದ್ದು. ಸೊ ಇನ್ನೇನು ನಿಮ್ಮ ಅಕೌಂಟ್ಸ್ ಗಳಿಗೆ ಬರೋದು ಬಾಕಿ ಅಷ್ಟೇ ಅಂತ ಹೇಳ್ಬಿಟ್ಟು ನಾವು ಕೂಡ ಹೇಳ್ತಾ ಇದೀವಿ, ಸ್ವತಃ ಸರ್ಕಾರನು ಕೂಡ ಹೇಳ್ತಾ ಇದೆ. ಸರ್ಕಾರ ಏನ್ ಅಪ್ಡೇಟ್ ಕೊಡ್ತದೆ ಅದನ್ನೇ ನಾವು ನಿಮಗೆ ಬಂದು ತಲುಪಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಸೊ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಸೊ ನಾವು ಹಣ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಏನ್ ಇನ್ಫಾರ್ಮೇಶನ್ ಕೊಡ್ತಾರೋ ಸರ್ಕಾರದವರು, ಸಚಿವರು, ಸೊ ಅದನ್ನ ನಾವು ನಿಮ್ ಮುಂದೆ ಬಂದು ತರ್ ತಂದು ಇಡ್ತಕ್ಕಂತಹ ಕೆಲಸ ಮಾಡ್ತಾ ಇರ್ತೀವಿ. ಸದ್ಯಕ್ಕೆ ನಿಮಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಟೋಟಲಿ ನಿಮಗೆ ಹದಿನಾರು, ಹದಿನೇಳು, ಹದಿನೆಂಟು ಕಂತುಗಳು ಬರಬೇಕಾಗಿರುವಂತದ್ದು. ಅಂದ್ರೆ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಹಣ ಬರಬೇಕಾಗಿದೆ. ಯಾಕಂದ್ರೆ ಈ ಒಂದು ಜನವರಿ ತಿಂಗಳದು ಕೂಡ ಮಂತ್ ಎಂಡ್ ಆಯ್ತು. ಸೊ ಈಗ ಒಂದೇ ಮತ್ತೆ ಫೆಬ್ರವರಿ ಕೂಡ ಸ್ಟಾರ್ಟ್ ಆಯ್ತು. ಈ ಒಂದು ಜನವರಿ ತಿಂಗಳ ಹಣ ಕೂಡ ಬರ್ಬೇಕಲ್ವಾ? ಸೊ ಹೀಗಾಗಿ ಮೂರು ತಿಂಗಳ ಹಣದಲ್ಲಿ ಎರಡು ತಿಂಗಳ ಹಣ ಆದ್ರೂ ಇದೇ ತಿಂಗಳಲ್ಲಿ, ಇದೇ ಫೆಬ್ರವರಿನಲ್ಲಿನೇ ಬರತ್ತೆ ನಿಮಗೆ. ಸೊ ಇದೇ ತಿಂಗಳಲ್ಲಿ ಎರಡು ತಿಂಗಳ ಅಂದ್ರೆ ಆ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿದ್ರು. ಸೊ ಮೊದಲು ಒಂದು ದಿನ ಅಪ್ಡೇಟ್ ಕೊಟ್ಟಿದ್ರು, ನಿಮಗೆ ಜ್ಞಾಪಕ ಇರ್ಬೋದು, ಒಬ್ಬೊಬ್ಬರಿಗೆ ಇರೋದಿಲ್ಲ. ಸೊ ವೀಕ್ಷಕರೇ, ಏನಂತ ಅಪ್ಡೇಟ್ ಕೊಟ್ಟಿದ್ರು ಅಂದ್ರೆ, ಈಗ ಮೊನ್ನೆ ಪ್ರೆಸ್ ಮೀಟ್ ನಲ್ಲಿ ಅದನ್ನು ಕೂಡ ನೆನಪಿಸಿದ್ರು ಅವರು. ಎರಡು ತಿಂಗಳು ಒಂದೊಂದ್ ಸಾರಿ ಎರಡು ತಿಂಗಳು ಕೂಡ ಡಿಲೇ ಆಗ್ಬೋದು. ಈಗ ನೋಡಿ, ಗೌರ್ಮೆಂಟ್ ನೌಕರಸ್ಥರದು ಎರಡೆರಡು ತಿಂಗಳದ ವೇತನ ನಿಂತಿರತ್ತೆ, ಒಬ್ಬೊಬ್ರದ್ದು ಮೂರ್ ಮೂರ್ ತಿಂಗಳದ ವೇತನ ನಿಂತಿರತ್ತೆ. ಸೊ ಈ ರೀತಿ ಬಹಳಷ್ಟು ಸಾರಿ ಆಗಿರುತ್ತೆ ಡಿಪಾರ್ಟ್ಮೆಂಟ್ ಗಳಲ್ಲಿ. ಸೊ ಹೀಗಾಗಿ ಆ ಸರ್ಕಾರ ಏನಾಗುತ್ತೆ, ಈ ಒಂದು ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಏನಾದ್ರೂ ತಾಂತ್ರಿಕ ದೋಷ ಅದು ಇದು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾನೆ ಇರ್ತವೆ. ಸೊ ಹೀಗಾಗಿ ಒಂದೊಂದು ತಿಂಗಳು ಲೇಟ್ ಆಗ್ಬೋದು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ರು, ಅದನ್ನು ಕೂಡ ಜ್ಞಾಪಕ ಮಾಡಿದ್ರು. ಸೊ ಹೀಗಾಗಿ ಇಲ್ಲಿ ಕೂಡ ಅದೇ ಆಗಿರುವಂತದ್ದು, ಸುಮಾರು ಒಂದು ತಿಂಗಳಾದ್ರೂ ನಾವು ವೇಟ್ ಮಾಡಿದೀವಿ, ಅಷ್ಟಾದ್ರೂ ನಮ್ಗೆ ಹಣ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಈಗ ಮಹಿಳೆಯರು ಕಾಯ್ತಾ ಇದ್ದಾರೆ. ಸೊ ಅದೇ ರೀತಿ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ನಾನು ಜಮಾ ಮಾಡ್ತೀನಿ ಇನ್ನೆರಡು ದಿನಗಳಲ್ಲಿ ಅಂದ್ರೆ ಈಗಾಗಲೇ ಕೊಟ್ಟಿದ್ರು. ಈಗ ಸೋಮವಾರ ದಿನ ನಿಮಗೆ ಒಟ್ಟಾರೆಯಾಗಿ ಮೂರನೇ ತಾರೀಕು ಹಣ ಜಮಾ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಆ ಈಗ ಖಂಡಿತವಾಗ್ಲೂ ನಮ್ಗೆ ಸಿಕ್ಕಿರುವಂತದ್ದು. ಮೂರನೇ ತಾರೀಕು ಅಂದ್ರೆ ಸೋಮವಾರ ದಿನ ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ, ಅಂದ್ರೆ ಅತಿ ಸ್ಪೀಡ್ ಆಗಿ ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ನಮ್ಗೆ ಸಿಕ್ಕಿರುವಂತದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಸೊ ಅವಾಗ್ಲಾದ್ರೂ ಡೆಫಿನೆಟ್ಲಿ ಹೇಳಿರುವಂತಹ ದಿನಾಂಕದಂದು ದಿನದಂದು ಬಿಡುಗಡೆ ಮಾಡ್ಲಿ ಅನ್ನುವಂತಹ ಮಾಹಿತಿಯನ್ನ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರತ್ತೆ. ಸರ್ಕಾರ ಆದಷ್ಟು ಮಹಿಳೆಯರಿಗೆ ಹಣ ಜಮಾ ಮಾಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಮನವಿ ಕೂಡ ಸರ್ಕಾರಕ್ಕೆ, ಆದಷ್ಟು ಬೇಗ ಜಮಾ ಮಾಡಿ. ಎರಡ್ ಸಾವಿರ ರೂಪಾಯಿ ಅಷ್ಟೇ ಅಲ್ಲ, ಸೊ ನೀವು ಎರಡು ತಿಂಗಳ ಹಣ ಆದ್ರೂ ಜಮಾ ಮಾಡ್ಬೇಕಾಗಿದೆ. ಸೊ ನಮಗೆ ಬರ್ತಕ್ಕಂಥದ್ದು ಟೋಟಲಿ ಮೂರು ತಿಂಗಳ ಹಣ ಬರ್ಬೇಕು. ಒಂದ್ ತಿಂಗಳದ ಪೆಂಡಿಂಗ್ ಉಳಿಲಿ, ಆದ್ರೆ ನಮ್ಗೆ ಈ ತಿಂಗಳಲ್ಲಿ ಟೋಟಲಿ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಮಾಡ್ಲಿ ಅನ್ನುವಂತಹ ಮಾಹಿತಿ ಸರ್ಕಾರಕ್ಕೆ ನಿಮ್ಮ ಮನವಿ ಹಾಗೂ ನಮ್ಮ ಮನವಿ ಕೂಡ ಮಾಡೋಣ. ಈಗ ನೋಡಿ, ಸದ್ಯಕ್ಕೆ ನಿಮಗೆ ಹದಿನಾರನೇ ಕಂತಿನ ಹಣ ಜಮಾ ಮಾಡಿ ಕ್ಲಿಯರ್ ಆಗತ್ತೆ, ಆಮೇಲೆ ಹದಿನೇಳನೇ ಕಂತಿನ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಒಟ್ಟಿಗೆ ನಾಲ್ಕು ಸಾವಿರ ಬರೋದಿಲ್ಲ, ಎರಡು ಸಾವಿರ ರೂಪಾಯಿ ಜಮಾ ಆಗಿ ಒಂದು ವಾರದ ನಂತರ ನೆಕ್ಸ್ಟ್ ಮತ್ತೆ ಎರಡು ಸಾವಿರ ರೂಪಾಯಿ ಬರತ್ತೆ. ಈ ರೀತಿ ನಿಮಗೆ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರತ್ತಂದ್ರೆ ಕಲಬುರಗಿ ಆಗಿರ್ಲಿ, ಹಾಸನ, ಗದಗ, ಬಳ್ಳಾರಿ, ಮತ್ತೆ ಈಗ ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗತ್ತೆ. ಸೊ ಒಟ್ಟಿಗೆ ಈಗ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ಸಹಕರಿಸಬೇಕು. ಇವತ್ತು ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಒಂದು ಹತ್ತರಿಂದ ಹದಿನೈದು ದಿನ ಆದ್ರೂ ಟೈಮ್ ತಗೊಳತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಂತಿಷ್ಟು ಅಂತ ಹೇಳ್ಬಿಟ್ಟು ಟೈಮ್ ತಗೊಂಡು ಹಣ ಜಮಾ ಆಗತ್ತೆ. ಇಂತಿಷ್ಟು ಜಿಲ್ಲೆಗಳಲ್ಲಿ ಇಂತಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಜಮಾ ಆಗ್ತಾ ಇರತ್ತೆ. ನಿಮಗೆ ಒಂದೇ ದಿನದಲ್ಲಿ ಬರ್ಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ಅದಕ್ಕೋಸ್ಕರ ಟೈಮ್ ಇದೆ. ಹದಿನೈದನೇ ಕಂತಿನ ಹಣ ಜಮಾ ಆಗಿದ್ರೆ ಡೆಫಿನೆಟ್ಲಿ ಹದಿನಾರನೇ ಕಂತಿನ ಹಣ ಕೂಡ ಜಮಾ ಆಗೇ ಆಗತ್ತೆ. ಯಾಕಂದ್ರೆ ನೀವು ಎಲಿಜಿಬಲ್ ಇದ್ದೇ ಇರ್ತೀರಾ, ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಆ, ಅವಶ್ಯಕತೆ ಇಲ್ಲ. ಸೊ ನೋಡಿ, ಇಷ್ಟು ಅಪ್ಡೇಟ್ಸ್ ನಾನು ತಿಳಿಸ್ಕೊಡ್ಬೇಕಾಗಿತ್ತು. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.